ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಹಳೆ ಬೈಲಹೊಂಗಲ ತಾಲೂಕು, ಈಗ ಹೊಸ ಕಿತ್ತೂರು ತಾಲೂಕು, ಎಂ ಕೆ ಹುಬ್ಳಿ ಅಂತ ಒಂದು ಊರಿಗೆ ಬಂದಿದ್ದೀನಿ. ಇಲ್ಲಿ ಮಹಾಶಿವಶರಣರಾದಂಥ ಜಗಜ್ಯೋತಿ ಬಸವಣ್ಣವರ ಧರ್ಮಪತ್ನಿ ಆ ಗಂಗಾಂಬಿಕೆಯವರ ಐಕ್ಯ ಮಂಟಪವಾದಂತಕ್ಕೆ ಬಂದು ಅವರ ದರ್ಶನ ಮಾಡಿಸುವಂತ ಮಾಡ್ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾನು ಬಂದು ವಿಡಿಯೋ ಮಾಡ್ತಾ ಇರೋ ಸಂದರ್ಭ ಒಳ್ಳೆಯ ಸಂದರ್ಭ. ಇದು ಸಂಕ್ರಾಂತಿ ಹಬ್ಬ ಹಾಗೂ ಸ್ವಾಮಿ ವಿವೇಕಾನಂದರ ಜಯಂತಿ ದಿವಸ ನಾನು ಬಂದು ಇದು ಮಾಡ್ತಾ ಇದ್ದೀನಿ. ಅದಕ್ಕೆ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಈಗ ಗಂಗಾಂಬಿಕಾ ಅವರ ಆ, ಐಕ್ಯ ಮಂಟಪದಲ್ಲಿ ಏನೇನಿದೆ ಮತ್ತು ಅಲ್ಲಿ ಹೇಗೆ ಬಂದು ಅವರು ಶಿವಶರಣರು ಇಲ್ಲ ಇದನ್ನ ಮಾಡಿದ್ರು ಒಂದು ಐಕ್ಯ ಆದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನಿಮಗೆ ನೀಡುವಂತ ಪ್ರಯತ್ನ ಮಾಡ್ತೀನಿ.
ಸ್ನೇಹಿತರೆ, ಜಗಜ್ಯೋತಿ ಬಸವೇಶ್ವರ ಧರ್ಮಪತ್ನಿ ಗಂಗಾಂಬಿಕವರ ಐಕ್ಯ ಸ್ಥಳವಾದಂಥ ಎಂ ಕೆ ಹುಬ್ಬಳ್ಳಿಗೆ ಬಂದಿದ್ದೀನಿ. ಇದು ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ ಏನಿದೆ ಅದ್ರ ಪಕ್ಕದಲ್ಲೇ ಇರುವಂಥ ಬೋರ್ಡು. ಇದು ರಾಷ್ಟ್ರೀಯ ಹೆದ್ದಾರಿ ನಾಲ್ಕು. ಓಕೆ, ವಿಡಿಯೋ ಚಲೋ ಆಯ್ತಾ?
ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಜಗಜ್ಯೋತಿ ಬಸವಣ್ಣವರ ಧರ್ಮಪತ್ನಿಯಾದಂಥ ಗಂಗಾಂಬಿಕೆಯವರ ಐಕ್ಯ ಮಂಟಪ. ನಾಳೆ ನಾಳೆ ನಾಡ್ದು ಅಂದ್ರೆ ಸ- ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇಲ್ಲಿ ಸಂಕ್ರಾಂತಿಗೆ ಸಾಕಷ್ಟು ಜನತೆ ಇಲ್ಲಿ ಪುಣ್ಯ ಸ್ನಾನಕ್ಕೆ ಬರ್ತಾರೆ. ಅದಕ್ಕಾಗಿ ಇಲ್ಲಿ ಮಂಟಪನೂ ರೆಡಿ ಮಾಡ್ತಾರೆ, ಶಾಮಿಯಾನ ಅಂತ ಹಾಕಿಲ್ಲ. ಹೀಗಾಗಿ ಇಲ್ಲ ಸ್ವಲ್ಪ ಸ್ವ- ಕಾರ್ಯಗಳು ನಡೀತಾ ಇದೆ. ಸಂಕ್ರಾಂತಿ ಉದ್ದ ಉದ್ದೇಶದಿಂದ ನಾನು ಬಂದಿರೋದು. ಹತ್ತೂರು ಎಂ ಕೆ ಹುಬ್ಳಿ ಇಲ್ಲಿ ಪ್ರವೇಶಕ ದ್ವಾರದಲ್ಲಿದ್ದೀವಿ. ಇಲ್ಲಿ ಒಳಗೆ ಬಂದ್ರೆ ಮೊದಲು ಟಿಕೆಟ್ ಕೌಂಟರ್ ಇದೆ. ಬಂದವರಿಗೆ ಕಂಪಲ್ಸರಿ ಐದು ರೂಪಾಯಿದು ಒಂದು ಟಿಕೆಟ್ ಒಬ್ಬ ವ್ಯಕ್ತಿಗೂ ತಗೋತಾರೆ. ಇಲ್ಲಿ ಕೆಲವೊಂದು ಕಾರ್ಯಗಳು ಇರ್ತವೆ, ಆ ಕಾರ್ಯಗಳಿಗೆ ಬೇಕಾಗುತ್ತಂತ ಐದು ರೂಪಾಯಿ ಇದನ್ನ ಮಾಡ್ತಾರೆ, ಶುಲ್ಕ ಇದೆ. ಇದು ಐಕ್ಯ ಮಂಟಪಕ್ಕೆ ಹೋಗುವಂತ ರಸ್ತೆ. ಅಲ್ಲಿ ಹೋಗಿನ ರಸ್ತೆ ಕಾಣಿಸ್ತಾ ಇದೆ, ಗಾಡಿಗಳು ಹೋಗ್ತಾ ಇದೆ. ಇದು ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ ನಾಲ್ಕು, ಪುನಾ ಬೆಂಗಳೂರು ರೋಡ್. ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಸ್ಥಳೀಯ ಸಂಸದರಾದಂಥ ದಿವಂಗತ ಶರಣರಾದಂಥ ಸುರೇಶ್ ಅಂಗಡಿಯವರು ಬಹಳ ಪ್ರಯತ್ನ ಪಟ್ಟು ಈ ಒಂದು ಗಂಗಾಂಬಿಕಾ ಒಂದು ಐಕ್ಯ ಮಂಟಪವನ್ನು ಮಾಡಿದ್ದಾರೆ. ಮೊದಲು ಒಂದು ಸಣ್ಣ ಗುಡಿ ಇತ್ತಂತ.
ಮುಂಚೆ ನಾವೇನು ನೋಡಿಲ್ಲ, ಆದರೆ ಹೇಳ್ತಿದ್ರು. ಆದ್ರೆ ಇದು ಐಕ್ಯ ಮಂಟಪ ಆದ ನಂತರ ನಾವು ಇದನ್ನು ಬ- ಬೃಹತ್ತಾಗಿ ಕಟ್ಟಿ ಸಾಕಷ್ಟು ದೇಣಿಗೆ ಸಂಗ್ರಹಿಸಿ ಇದು ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ನೋಡಿ ಮಲಪ್ರಭಾ ನದಿ. ಮಲಪ್ರಭಾ ನದಿ ಆಮ್, ಖಾನಾಪುರ ತಾಲೂಕು ಕಣಕುಂಬಿಯಲ್ಲಿ ಇದ್ರದ ಜನ್ಮಸ್ಥಳ. ಈ- ಇದು ಹರಿದ ಕಿಶಂದ್ರೆ ಬರುತ್ತೆ ಖಾನಾಪುರ. ಈಗ ಎಂ ಕೆ ಹುಬ್ಬಳ್ಳಿಯಲ್ಲಿ ಬಂದು ನಂತರ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಹೋಗಿ ಶ್ರೀ ರೇಣುಕಾದೇವಿಯ ಒಂದು ಮಲ ಇದೇ ಜ ಜಲದ ನೀರನ್ನು ತಂದು ಜಮದಗ್ನಿ ಮಹರ್ಷಿಗಳು ಕೊಡ್ತಾ ಇದ್ರು ರೇಣುಕಾದೇವಿಯವರು. ಅದು ಅಲ್ಲಿಂದ ಅಲ್ಲಿ ಒಂದು ನವಿಲು ತೀರ್ಥ ಅಂತ ಒಂದು ಡ್ಯಾಮ್, ಅದು ಈಗಾಗಲೇ ಒಂದು ವಿಡಿಯೋನು ಕೊಟ್ಟಿದ್ದೀನಿ. ಅದು ಮುಂದೆ ಹೋಗಿ ಆ, ಬದಾಮಿ ಮತ್ತು ಐಹೊಳೆ ಮೂಲಕ ಪಾಸಾಗಿ ಕೊನೆಗೆ ರಕ್ಕಸ್ತಂಗಡಿಯಿಂದ ದಾಟಿ ಮುಂದೆ, ಅಂದ್ರೆ ವಿಜ ರಕ್ಕಸ್ತಂಗಡಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಪತನ ಹೊಂದಿದಂತ ಸ್ಥಳ. ಅಲ್ಲಿ ಮುಂದೆ ಹೋಗಿ ಕೃಷ್ಣಾ ನದಿಗೆ ಸಂಗಮವಾದಾಗ ಈ ನದಿಯ ಖಾತೆ ಮುಗಿಯುತ್ತೆ, ಅಂದ್ರೆ ಅದು ಅಲ್ಲಿಗೆ ಮುಗಿಯುತ್ತೆ. ಅಂದ್ರೆ ಕಣಕುಂಬಿಯಿಂದ ಪ್ರಾರಂಭವಾಗಿ ಕೃಷ್ಣಾ ನದಿಯವರೆಗೂ ಈ ನದಿಯ ಒಂದು ಹರಿಯುವುದೇ. ಸುಮಾರು ಎರಡ್ ನೂರ ಎಂಬತ್ತು ಕಿಲೋಮೀಟರ್ ಈ ನ- ನದಿಯ ಪಾತ್ರವಿದೆ. ಇದು ಪವಿತ್ರವಾದ ಪುಣ್ಯ ಜಲ ಮ- ಮಲಪ್ರಭಾ ನದಿ.
ಈಗ ನಾನು ಹೇಳ್ತಾ ಇರೋದು ಕತೆ. ಈಗಾಗಲೇ ಕಲ್ಯಾಣಮ್ಮವರ ಸ ಇದ್ರ ಬಗ್ಗೆ ತೋರಿಸುವಾಗ ಎಲ್ಲ ವಿವರಣೆ ನೀಡಿದ್ದೀನಿ. ಬಸವಣ್ಣವರ ಧರ್ಮಪತ್ನಿಯವರು ಇಬ್ಬರು, ಒಬ್ಬರು ನೀಲಾಂಬಿಕೆ ಮತ್ತು ಒಬ್ಬರು ಗಂಗಾಂಬಿಕೆ. ಬಸವಣ್ಣವರು ಕೂಡಲ ಸಂಗಮದಲ್ಲಿ ಸಂಗಮನಾಥನಲ್ಲಿ ಐಕ್ಯವಾದರೆ, ನೀಲಾಂಬಿಕೆಯವರು ಈ ಬಿಜಾಪುರ ಹತ್ರ ತಂಗಡಿಯ ಊರ ಹತ್ರ ಅಲ್ಲಿ ಅವರು ಐಕ್ಯ ಆಗ್ತಾರೆ. ನಂತರ ಶಿವಶರಣರನ್ನೆಲ್ಲ ಗುಂಪು ಕಟ್ಟಿಕೊಂಡು ಚನ್ನ ಬಸವಣ್ಣವರು ಉಳವಿ ಕಡೆ ಬರ್ತಾ ಇರುವಾಗ ಸಾಕಷ್ಟು ಜನ ಶರಣರಿಗೆ ತೊಂದರೆ ಕೊಡ್ತಾರೆ. ವಚನ ಸಾಹಿತಿಗಳು ರಕ್ಷಿಸಬೇಕು, ವಚನಗಳನ್ನು ಶರಣರನ್ನೆಲ್ಲ ರಕ್ಷಿಸಬೇಕು ಅನ್ನೋ ಉದ್ದೇಶ ಅಂದರೆ ಮಡಿವಾಳ ಮಾಚಿದೇವರು ಸಹಿತ ಸಾಕಷ್ಟು ಯುದ್ಧವನ್ನು ಮಾಡ್ತಾರೆ. ಆ ಯುದ್ಧದಲ್ಲಿ ಮಡಿವಾಳ ಮಾಚಿದೇವರು ಸಹಿತ ವೀರಮರಣ ಹೊಂದ್ತಾರೆ. ಆದರೆ ಈ ಧರ್ಮದ್ರೋಹಿಗಳು ಸಾಕಷ್ಟು ಜನ ಇರುವಾರು, ಅವರು ಅದನ್ನು ಹೇಗಾದರೂ ಮಾಡಿ ತಡಿಬೇಕು. ಶರಣರನ್ನು ಕೊಲ್ಲಬೇಕು, ವಚನ ಸಾಹಿತ್ಯಗಳನ್ನು ಪೂರ್ತಿ ನಾಶ ಮಾಡಬೇಕು, ವಚನ ಸಾಹಿತ್ಯಗಳು ಇದ್ದುವು ಶರಣರು ಇದ್ದರು ಅನ್ನೋದನ್ನು ತೋರಿಸ್ ಜಗತ್ತಿನಲ್ಲಿ ಇರುವ ಗೊತ್ತಾಗಬಾರ್ದಂತ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದರೆ ಶರಣರ ಒಂದು ಹೋರಾಟದ ಫಲವಾಗಿ ಇನ್ನೂ ವಚನಗಳಾತು ಶ ಸಾಹಿತ್ಯಗಳು ಉಳ್ಕೊಂಡಿದ್ದಾವೆ. ಉಳಿ ಚನ್ನಬಸವಣ್ಣವರು ಚನ್ನಬಸವಣ್ಣವರು ಉಳವಿಯಲ್ಲಿ ಕೊನೆಗೆ ಅವರು ತಮ್ಮ ಜೀವಿತಾವಧಿಯನ್ನು ಮುಗಿಸ್ತಾರೆ. ಇದು ಅವರು ಕಲ್ಯಾಣದಿಂದ ಕ ಉಳವಿಯವರಿಗೆ ಹೋಗಬೇಕಾದ್ರೆ ಇಷ್ಟೊಂದು ಘಟನೆಗಳಾಯಿತು. ಇನ್ನೂ ಸಾಕಷ್ಟು ವಿವರಗಳು ನೀಡುವಂಥ ಪ್ರಯತ್ನ ಮಾಡ್ತೀನಿ. ಸಾಧ್ಯ ಇದ್ದಷ್ಟು ಮಟ್ಟಿಗೆ ಇನ್ನೂ ಸಾಕಷ್ಟು ಜನ ಸ ಶರಣರ ಬಗ್ಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನಾನು ಅವಕಾಶ ಸಿಕ್ಕಾಗ, ಯಾವಾಗ ಸಿಗುತ್ತೋ ಆಗ ಅವಕಾಶ ಸಿಕ್ಕಾಗ ಪ್ರತಿಯೊಂದು ಮಾಹಿತಿ ನೀಡುವಂಥ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸುವ ಮಾತ್ರ ಬರಿಬೇಡಿ ದಯವಿಟ್ಟು.
ಈಗ ನಾವು ಮಲಪ್ರಭಾ ನದಿಯ ಮಧ್ಯದಲ್ಲೇ ಇದ್ದೀವಿ.
ನಮಸ್ಕಾರ.
ಮಲಪ್ರಭಾ ನದಿ ಇದು ಕಣಕುಂಬಿ, ಖಾನಾಪುರ ಹತ್ರ ಕಣಕುಂಬಿಯಲ್ಲಿ ಹುಟ್ಟಿರುವಂತ ಮಲಪ್ರಭಾ ನದಿ ಹರಿದು ಮುಂದೆ ಕೃಷ್ಣಾ ನದಿಗೆ ಸಂಗಮ ಆಗುತ್ತೆ. ಇದರ ಮಧ್ಯದಲ್ಲೇ ಬಸವಣ್ಣವರ ಧರ್ಮಪತ್ನಿ ಗಂಗಾಂಬಿಕವರ ಐಕ್ಯ ಮಂಟಪ ಇದೆ. ಆ ಐಕ್ಯ ಮಂಟಪ ನೋಡೋಣ. ಅಲ್ಲಿ ಕಾಣಿಸ್ತಾ ಇರೋದು ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಫೋರ್. ಈ ಐಕ್ಯ ಮಂಟಪದೊಳಗೆ ಹೋಗೋಣ. ಸುಮಾರು ಒಂದು ಎಪ್ಪತ್ತೈದು ಮೆಟ್ಲುಗಳು ಮಾಡಿದ್ದಾರೆ. ಮೆಟ್ಲು ಎಳ್ಕೊಂಡು ಹೋಗಿ ಈ ತರದ ಬಾವಿ ಮಾಡಿದ್ದಾರೆ. ಕೂಡಲ ಸಂಗಮ ಬಸವಣ್ಣವರ ಐಕ್ಯ ಮಂಟಪ ಏನಿದೆ ಅದೇ ರೀತಿಯಲ್ಲಿಯೇ ಮಾಡಿದ್ದಾರೆ, ಯಾವುದೂ ಬದಲಾವಣೆ ಇಲ್ಲ ಇದರಲ್ಲಿ. ಸ್ಟೆಪ್ ಇಳಿದೇನು ನಾನು ಮಾಡೋದಿಲ್ಲ. ಐಕ್ಯ ಮಂಟಪವನ್ನ ಹನ್ನೊಂದು ಸ್ಟೆಪ್ಗಳು ಮಾಡಿದ್ದಾರೆ ನೋಡಿ. ಎಣಿಸ್ಕೊತ ಹೋದ್ರೆ ಹನ್ನೊಂದು ಸ್ಟೆಪ್, ಒಂದು ಎರಡು ಮೂರು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಕಳಶ ಹಿಡ್ಕೊಂಡು ಹನ್ನೊಂದಾಗಿದೆ. ಆ ಖುಷಿ ಅನ್ಸುತ್ತೆ ತುಂಬಾ. ಒಂದು ಐತಿಹಾಸಿಕ ಒಂದು ಸ್ಥಳಕ್ಕೆ ಬಂದಿದ್ದೀವಿ, ಮಹಾಶಿವಶರಣರ ಒಂದು ಸಮಾಧಿ ಸ್ಥಳಕ್ಕೆ. ಅಲ್ಲಿಂದ ನಾವು ಬಂದ್ವಿ ನೋಡಿ. ಇದು ವಾಪಸ್ ಹೋಗಕ್ಕೆ ರಸ್ತೆ. ಇದು ಗಂಗಾಂಬಿಕೆಯವರ ಐಕ್ಯ ಸ್ಥಳ. ಈ ಸ್ಥಳದಲ್ಲೇ ಬಂದಿದ್ದೀವಿ. ಮೊದಲು ನದಿ ನೀರಿತ್ತು. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಜಗಜ್ಯೋತಿ ಬಸವೇಶ್ವರರು. ದ್ವಾರ ಬಾಗಿಲ್ದಾಗ ಇದ್ದೀನಿ. ಇದು ಗಂಗಾಂಬಿಕೆಯವರ ಐಕ್ಯ ಸ್ಥಳ. ಆ ಕರೆಂಟ್ ಕರೆಕ್ಟ್ ಬಂತು. <laughs> ಕರೆಂಟ್ ಹೋಗಿತ್ತು ನೋಡ್ರಿ, ನಾವು ಕರೆಕ್ಟ್ ವಿಡಿಯೋ ಸ್ಟಾರ್ಲಿಕ್ಕೆ ಬಂತು.
ನಿನ್ನಿಂದ ನಿನ್ನಿಂದ ಹತ್ತಿರಕ್ಕಿಲ್ಲ.
ಹಾ ಓ, ನಿನ್ನಿಂದ ಕರೆಂಟ್ ಇದ್ರಾಗಿಲ್ಲ, ಈಗ ಸ್ಟಾರ್ಟ್ ಆಯ್ತಾ.
ಇವತ್ತಿಂದ ಸ್ಟಾರ್ಟ್.
ಇದು ಗಂಗಾಂಬಿಕೆ ಅವರ ಸಮಾಧಿಯನ್ನು ನೇರವಾಗಿ ತೋರಿಸ್ತಾ ಇದ್ದೀನಿ. ಎರಡು ದಿನಗಳಂದ್ರೆ ಕರೆಂಟ್ ಇರ್ಲಿಲ್ಲ ಅಂತ ನಾವು ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ದೇವ್ರು ಕರೆಕ್ಟ್ ಮಾಡೋದಕ್ಕೆ ಕರೆಂಟ್ ಬಂದ. ಇದೇ ನೋಡ್ರಪ್ಪ ದೇವ್ರ ಮಹಿಮಾ ಅನ್ನೋದು.
ಹನ್ನೊಂದು ಸ್ಟೆಪ್ ಉಳ್ದಾರ.
ಚಲೋ ಮಾಡ್ಲಿ.
ಏ ಸೌಂಡ್. ನಮಸ್ಕಾರ, ತಮ್ಮ ಹೆಸರೇನ್ರಿ?
ನಮಸ್ಕಾರ. ಶಿವ ಅಂತ್ರಿ, ಶಿವ ಶಿವ ಹಿರಯ್ಯ ಪೂಜಾರಿ.
ಪೂಜಾರಿ. ನೀವು ಇಲ್ಲೇ ಪೂಜೆ ಮಾಡ್ತೀರಿ?
ಇಲ್ಲೇ ಪೂಜೆ ಮಾಡಿ.
ನಿಮ್ಗೆ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರಿ ನಿಮ್ಮ ಮನೆ?
ಅಜ್ಜಗಳ ಕಾಲದಾಗಿಂದನ ಐತ್ರಿ ಇದು.
ಹೌದ್ರಾ?
ಹ್ಮ್.
ಇದು ಬಸವಣ್ಣವರ ಧರ್ಮಪತ್ನಿ ನಾ ಗಂಗಾಂಬಿಕಾ ಅವ್ರದ್ದು ಸಮಾಧಿ ಅಂತ ಹೇಳಿದ್ರು.
ಹಾ, ಗಂಗಾಂಬಿಕೆ. ಹಾ,
ಇದು ಸಮಾಧಿ ಎಷ್ಟು ಹನ್ನೆರಡನೇ ಶತಮಾನದಾಗಿಂದ ಆಯ್ತು ಅಥವಾ ಏನ ಏನಾದ್ರು ಚೇಂಜಸ್ ಆಗಿ ಅವರ?
ಇಲ್ಲ, ಹನ್ನೆರಡನೇ ಬಸವಣ್ಣನ ಕಾಲದಾಗಿಂದನ ಐತ್ರಿ, ಹನ್ನೆರಡನೇ ಶತಮಾನದಾಗಿಂದನ ಐತ್ರಿ ಇದು.
ಹ್ಞೂ ರೀ, ಹೌದ್ರಿ.
ಹಾ.
ಅವ್ರೇನು ಅಂದ್ರೆ ಕಲ್ಯಾಣ ಕ್ರಾಂತಿ ಆದಾಗೇನ ಅಲ್ಲಿಂದ ಬಂದಾಗ ಇಲ್ಲೇ ತೀರ್ಕೊಂಡ್ರು ಅಥವಾ ಏನ್ ಅಕಸ್ಮಾತ್ ಇಲ್ಲೇ ಸಮಾಧಿ ಆಯ್ತು ಅಥವಾ ಏನ್ ಅದಕ್ಕಿದ್ರೆ ಏನ್ ಬೇರೆ ಕಡೆ ಆಗಿ ಇಲ್ಲಿ ಏನಾರ ತಂದು?
ಅಲ್ಲಿ ಆ ಬಿಜ್ಜರಿಗೂ ಬಸವಣ್ಣವ್ರಿಗೂ ಯುದ್ಧ ನಡ್ದಾಕ್ರಿ.
ಹ್ಮ್ ಶಿವಶರಣರು.
ಅಲ್ಲಿ ಆ ಶಿವಶರಣರಿ ಎಲ್ಲಾರು ಕೂಡಿ ಯುದ್ಧ ನಡ್ದಾಕ್ರಿ.
ಹ್ಮ್ ಹ್ಮ್ ಹ್ಮ್
ಗಾಯಗೊಂಡ್ತಾರ್ರಿ ಇವ್ರು. ಅಲ್ಲೇ ಅಲ್ಲೇ ಬರ್ತಿರ್ತಾರೆ ಇವ್ರ. ಕಾದ್ರೊಳ್ಳಿ ಅದೃಶ್ಯ ಜಾರಿ ಹುಂಚಿಕಟ್ಟೆ ಸಾ ರುದ್ರ ಸ್ವಾಮಿ ರೀ ಅವರೆಲ್ಲಾ ಗಾಯಗೊಂಡ್ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ವಚನದ ಪುಸ್ತಕಗಳು ಕಾಪಾಡೋಗೋಸ್ಕರ ಅಲ್ಲಿಂದ ಇಲ್ಲಿಂದ ಬರ್ತಿರ್ತಾರೆ ಇವ್ರು.
ಹ್ಮ್ ಹ್ಮ್
ಅಂದ್ರ ಅವ್ರ ಬಿಜ್ಜರು ರೀ ಅವ್ರ ಇರ್ತಾರಲ್ರಿ ಅಲ್ಲಿಂದ ಇವ್ರ ಹಾ ಅವರೆಲ್ಲಾ ಹಿಂಬಾಲ್ ಅವ್ರ ಹಿಂಬಾಲಿಸ್ಕೊಂಡ ಬಂದಿರ್ತಾರೆ ಇವ್ರು.
ಬಿಜ್ಜಳಾರ್ ಸರ್. ಹ್ಞೂ ರೀ. ಹ್ಮ್
ಅಲ್ಲಿಂದ ಅಲ್ಲಿಂದ ಬರ್ತ್ನಾಗ ಅವ್ರ ಅಲ್ಲೆಲ್ಲೆಲ್ಲೆಲ್ಲೇ ಆಯ್ಕೆ ಹಾಕೊಂತ ಬರ್ತಾರ್ರಿ.
ಹೌದು. ಅಂದ್ರೆ ಈಗ ಇಲ್ಲಿ ಎಷ್ಟು ಜನರದ್ದು ಐತ್ರಿ ಇಲ್ಲಿ?
ಹ್ಮ್ ಇವ್ರ
ಇದೊಂದು ಅಥವಾ ಗಂಗಾಂಬಿಕಾ ಅವ್ರದ್ದು
ಹಾ, ಇದು ಎಂ ಕೆ ಬಳೆ ಗಂಗಾಂಬಿಕೆ ಅವ್ರದ್ದು ಒಬ್ಬರದ್ದು ಐತಿ.
ಹೌದು. ಮತ್ತೆ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ದಾರು
ಆ ಕಾದ್ರವಳ್ಳಿ ಒಳಗ ಅದೃಶ್ಯ ಜಾಗ ಐತ್ರಿ.
ಅದೃಷ್ಟ ಸರ್. ಮತ್ತೆ
ಆ ಹುಂಚಿಕಟ್ಟೆ ಒಳಗ ರುದ್ರಸ್ವಾಮಿ ಐತ್ರಿ.
ರುದ್ರ ಅವರು ಶಿವಶರಣರು.
ಹಾ, ಅವ್ರವ್ರು.
ಅಂದ್ರೆ ನಾವು ಹುಣಸಿಕಟ್ಟೆ ಹೆಸರು ಕೇಳಿದನು, ಬಟ್ ನನಗೆ ಗೊತ್ತಿಲ್ಲ.
ಹಾ, ಅವರು ಶಿವಶರಣರು.
ಹ್ಞೂ ರೀ.
ಹೌದು.
ಅಂದ್ರೆ ಅದು ಶಿವಶರಣ ಬಗ್ಗೆ ಮಾಹಿತಿ ಇಲ್ಲ ಅವ್ರ ಬಗ್ಗೆ.
ಹಾ.
ಅಂದ್ರೆ ಈಗ ನಾನು ಬರ್ಬೇಕಾದ್ರೆ ಈಗ ತಿಗಡಿ ಒಳಗೆ ಒಂದು ವಿಡಿಯೋ ಮಾಡ್ಕೊಂಡ್ ಬಂದೆ, ಅದು ಯಾವುದು ಕಲ್ಯಾಣಮ್ಮ ಅವ್ರದ್ದು, ಅದು ಕರೆ ಐತ್ರಿ.
ಹೌದು. ಹಾ ರೀ.
ಇದು ಬಿಟ್ರೆ ಮತ್ತೆ ಇದು ಮೊದಲು ಇಲ್ಲೇ ನೆಲ ಇತ್ತು ಅಥವಾ ಏನ ಹೊಳಿ ಇತ್ತು ಇದು ಮೊದಲು ಈ ಜಾಗದಾಗ?
ಇದು ಹೊಳೆನೇನ ಇತ್ತಂತ ಹೇಳ್ತಾರೆ.
ಅಂದ್ರೆ ಇಲ್ಲಿ ತೀರ್ಕೊಂಡ್ರ ಅಂದ್ರೆ ಅವ್ರನ್ನ ಸಮಾಧಿ ಮಾಡ್ಬೇಕಾದ್ರೆ ನೀರ್ ಇಲ್ಲದೆ ಇರಬಹುದಲ್ಲ ಮೊದಲು?
ಹಾ, ನಿಲ್ದೆ ನೀರ್ ಎಲ್ಲ ಹಾಕಿಲ್ರಿ ಅವಾಗ.
ಹಾ,
ನೀರ್ ಇಲ್ದೇ ಇರೋ ಟೈಮ್ದಾಗ ಇವ್ರು ಇಲ್ಲೇ ಸಮಾಧಿ ಮಾಡ್ಯಾರ.
ಇಲ್ಲ ಸಮಾಧಿ ಮಾಡ್ಯಾರೇನ್ರಿ?
ಹಾ, ಇಲ್ಲೇ ಆಯ್ಕೆ ಆಗ್ಯಾರ ಅವ್ರು ಅಲ್ಲಿಂದ ಬಂದು.
ಹ್ಮ್ ಅಂದ್ರೆ ಅವ್ರು ತೀರ್ಕೊಂಡ ನಂತರ ಇಲ್ಲೇ ಅವ್ರನ್ನ ಸಮಾಧಿ ಮಾಡಿದಾರೋ ಅಥವಾ ಐಕ್ಯ ಅದ್ರ ಅಂದ್ರೆ
ಅಂದ್ರ ಇಲ್ಲೇ ಆಯ್ಕೆ ಆಗಿದಾರೆ.
ದೇಹ ತ್ಯಾಗ ಮಾಡಿ ದೇಹ
ಆಯ್ಕೆ ಆಗಿದ್ ಕೂಡ್ಲೆ ಇವರೆಲ್ಲ ಇದನ್ ಮಾಡಿ ಸಮಾಧಿ ಇದನ್ ಇದ್ ಮಾಡಿದಾರೆ.
ದೇಹ ತ್ಯಾಗ ಮಾಡಿದ್ದು. ಹೌದೇನ್ರಿ?
ಹೌದು.
ಮತ್ತೆ ಇದ್ರ ಬಗ್ಗೆ ನಿಮಗೆ ಕಲ್ಯಾಣ ಕ್ರಾಂತಿ ಬಗ್ಗೆ ಏನಾದ್ರು ಮಾಹಿತಿಗಳು ಅದಾರಿ?
ನಮ್ಗ್ ಗೊತ್ತಿರೋದು ಇಷ್ಟೇ ಸರ್.
ಇಷ್ಟ ರೀ. ಸರಿ, ಓಕೆ.
ಮತ್ತ ಉಳಿ ಬಸವಣ್ಣವ್ರು ಇವ್ರು ಅವ್ರು ಉಳಿಗ್ ಹೋಗ್ತಾರೆ ಮುಂದ.
ಹ್ಮ್ ಎಷ್ಟು ಜನ ಶರಣರು ಲಾಸ್ಟ್ ಉಳಿವಿಗೆ ಹೋಗೋದು?
ಇವ್ರು ಬಂದ್ ಇಲ್ಲ. ನಾನು ಚೂಟಿ ಅವ್ರು ನಂಗ್ ಗೊತ್ತಿರೋದು ಅವ್ರು ಒಬ್ರ ರೀ.
ಅವ್ರೊಬ್ರು ತಲುಪ್ಯಾರ ಇಲ್ರಿ ಉಳುಪಿಗೆ?
ಹಾ, ಉಳಿಬೇಕಂದ್ರ ಅವ್ರ ಒಬ್ರ ಹೋಗ್ತಾರೆ.
ಹ್ಮ್ ಆದ್ರೆ ಎಷ್ಟು ವರ್ಷ ಇದ್ರಲ್ಲಿ ಉಳಿವಾಗ ಅಂದಾಜು ಅವರು? ಹ್ಮ್ ಗೊತ್ತಿಲ್ಲ.
ಅದೇ. ಹಾ.
ಸರಿ, ನಿಮ್ಗೆ ಗೊತ್ತಿದ್ದಷ್ಟು ಪಾಪ ಮಾಹಿತಿ ಕೊಟ್ಟಿದ್ರಿ.
ಹಾ, ಗೊತ್ತಿದ್ದಕ್ಕೆ.
ಪಾಪ ನಿಮಗೆ ಚಿಕ್ಕ ವಯಸ್ಸಿಗೆ ಎಷ್ಟು ಮಾಹಿತಿ ಕೊಟ್ಟಿಲ್ಲ.
ಹಾ, ಎಂ ಕೆ ಬಳೆ.
Thanks, ನಮಸ್ಕಾರ. ಗಂಗಾಂಬಿಕಾ ಅವರ ಐಕ್ಯ ಮಂಟಪವನ್ನು ದರ್ಶನ ಮಾಡಿದ ನಂತರ ಈಗ ಹೊರಗಡೆ ಹೋಗ್ತಾ ಇದ್ದೀನಿ. ಹೊರಗಡೆದು ಎಲ್ಲ ವಿಶೇಷಗಳನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ.
ಈಗ ಐಕ್ಯ ಮಂಟಪದಿಂದ ಮೇಲ್ಗಡೆ ಬಂದು ಹೊಳಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಿರೋದೇ ನ್ಯಾಷನಲ್ ಹೈವೇ. ಈಗ ಅಲ್ಲಿ ಒಮ್ಮೆ ಹೇಳಿದ್ದೀನಿ ಕಾಣಿಸುತ್ತೆ, ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗ ಹಿಂದ್ಗಡೆ ಅಂದರೆ ಬರ್ತಾ ಇದ್ದೀನಿ ವಾಪಸ್, ಮತ್ತೆ ವಾಪಸ್ ಮುಂದೆ ಬಂದು ನನ್ನ ಬೈಕ್ ತೊಗೊಂಡು ನಾನು ವಾಪಸ್ ಊರಿಗೆ ಹೋಗ್ಬೇಕು ಅಷ್ಟೇ.
ಇಲ್ಲಿ ಮ- ಬಂದ್ರೆ ಪಕ್ಕದಲ್ಲಿ ಒಂದು ಗಾರ್ಡನ್ ಇದೆ, ಫಸ್ಟ್ ಕ್ಲಾಸ್ ಆಗಿ ಊಟ ಮಾಡ್ಬೋದು. ಈಗ ಸಂಕ್ರಾಂತಿ ಹಬ್ಬದ ಪುಣ್ಯ ಸ್ನಾನಕ್ಕೂ ಬರ್ಬೋದು ಮಲಪ್ರಭಾ ನದಿಯಲ್ಲಿ. ಇದು ಮಲಪ್ರಭಾ ನದಿ ಮಹಾಪುಣ್ಯ ನದಿ ಆಗಿರೋದ್ರಿಂದ ಇಲ್ಲಿ ಬಂದು ಸ್ನಾನ ಮಾಡಿ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊ ನೋಡ್ಬೋದು. ಮತ್ತೆ ಎಲ್ಲೇ ನೀವು ಪುಣ್ಯಕ್ಷೇತ್ರಗಳಲ್ಲಿ ಆಗಲಿ ಪವಿತ್ರ ಸ್ಥಳಗಳಲ್ಲಿ ಹೋದಾಗ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ಬಳಕೆ ಮಾಡೋದು ಕಡಿಮೆ ಮಾಡಿ. ಆದಷ್ಟು ಮನೆಯಲ್ಲಿ ಬಳಕೆ ಮಾಡುವಂತ, ನಿತ್ಯ ಬಳಕೆ ಮಾಡುವಂತ ವಸ್ತುಗಳು, ಮರು ಬಳಕೆ ಆಗುವಂತ ವಸ್ತುಗಳನ್ನೇ ತೆಗೆದುಕೊಂಡು ಬಂದು ಬಳಕೆ ಮಾಡಿ. ಇಲ್ಲಿ ಬಂದು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ದಯವಿಟ್ಟು ಹಾಕಬೇಡ್ರಿ ಪುಣ್ಯಕ್ಷೇತ್ರಗಳಲ್ಲಿ. ಹಾಗೆ ಇಲ್ಲಿ ಬಂದಾಗ ಅಸಭ್ಯ ವರ್ತನೆಯನ್ನು ಮಾಡಬೇಡಿ ದಯವಿಟ್ಟು. ಒಂದು ಪುಣ್ಯಕ್ಷೇತ್ರಗಳು ಇರ್ತವೆ, ಆ ಕ್ಷೇತ್ರದಲ್ಲಿ ಯಾವುದೇ ಥರದ್ದು ಆ, ದುಶ್ಚಟಗಳದ್ದು ವ್ಯವಹಾರಗಳಲ್ಲಿ ಇಂಥಲ್ಲಿ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಒಂದು ಮನವಿ. ಇಲ್ಲಿವರೆಗೆ ತೋರಿಸಿದಂತ ಜಗಜ್ಯೋತಿ ಬಸವಣ್ಣವರ ಧರ್ಮಪತ್ನಿಯಾದಂತ ಗಂಗಾಂಬಿಕೆಯವರ ಸಮಾಧಿ ಬಗ್ಗೆ, ಎಂ ಕೆ ಹುಬ್ಬಳ್ಳಿಯಲ್ಲಿರುವಂತ ಸಮಾಧಿ ಬಗ್ಗೆ, ಮಲಪ್ರಭಾ ನದಿ ನದಿಯಲ್ಲಿ ಮಧ್ಯದಲ್ಲಿರುವಂತ ಸಮಾಧಿ ಬಗ್ಗೆ ತೋರಿಸಿದ್ದೀನಿ. ಅದರ ಬಗ್ಗೆ ವಿವರಗಳನ್ನು ಸಾಕಷ್ಟು ನೀಡಿದ್ದೀನಿ. ಇವೆಲ್ಲ ನಿಮಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ.